ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಲವಳ್ಳಿಯವರ ದಲಿತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಹೊರಹಾಕಿರುವಂತಹ ಸಾರ್ವಜನಿಕರ ಅಧಿಕಾರಕ್ಕೆ.
ಅಂಬೇಡ್ಕರ್ ಅವರಿಗೆ ಜೈ. ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ನಿವೇಶನ ರಹಿತರಿಗೆ ನಿವೇಶನಗಳನ್ನು ನೀಡಲೇಬೇಕು, ನೀಡಲೇಬೇಕು. ಯಲವಳ್ಳಿ ಗ್ರಾಮದ ನಿವೇಶನ ರಹಿತರಿಗೆ ನಿವೇಶನಗಳನ್ನು ನೀಡಲೇಬೇಕು, ನೀಡಲೇಬೇಕು. ನಿವೇಶನಗಳಿಂದ ವಂಚಿತರಾದ ದಲಿತ ಕುಟುಂಬಗಳಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ದಲಿತರಿಗೆ ತೊಂದರೆ ನೀಡ್ತಾ ಇರ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಅನುಭವಕ್ಕೆ ಹೇಳಿ ಧಿಕ್ಕಾರ. ಒಕ್ಕಲೆಬ್ಬಿಸಲು ಪ್ರಯತ್ನಿಸುತ್ತಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಕಣ್ಣು ಸುಟ್ಟ ಬೆಂಕಿ
ದೇಶವನ್ನು ಸುಡುತ್ತದೆ.
ಯಲವಳ್ಳಿ ಗ್ರಾಮದ ದಲಿತ ವರ್ಗಕ್ಕೆ ನಿವೇಶನಗಳನ್ನ ನೀಡದೆ ಕಿರುಕುಳ ನೀಡ್ತಾ ಇರ್ತಕ್ಕಂಥ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ.
ದಲಿತರಿಗೆ ಕಿರುಕುಳ ನೀಡ್ತಾ ಇರ್ತಕ್ಕಂಥ ಕಿಡಿಗೇಡಿಗಳ ಮೇಲೆ ಈ ಕೂಡಲೇ ಕ್ರಿಮಿನಲ್ ಕೇಸನ್ನ ದಾಖಲಿಸಲೇಬೇಕು, ದಾಖಲಿಸಲೇಬೇಕು.
ದಾಖಲಿಸಲೇಬೇಕು, ದಾಖಲಿಸಲೇಬೇಕು.
ದಲಿತರಿಗೆ ತೊಂದರೆ ನೀಡ್ತಾ ಇರ್ತಕ್ಕಂಥ ಕಿಡಿಗೇಡಿಗಳ ಮೇಲೆ ಕೂಡಲೇ PCR atrocity ಕೇಸನ್ನ ದಾಖಲಿಸಲೇಬೇಕು, ದಾಖಲಿಸಲೇಬೇಕು.
ದಾಖಲಿಸಲೇಬೇಕು, ದಾಖಲಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ದಲಿತ ವಿರೋಧಿ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಯಲವಳ್ಳಿ ಗ್ರಾಮದಲ್ಲಿ 116, 117, 176ರಲ್ಲಿ, 67ರಲ್ಲಿ ನಿವೇಶನಗಳನ್ನ ಕಟ್ಕೊಂಡಿರ್ತಾರೆ, ಮನೆಗಳನ್ನ ಕಟ್ಕೊಂಡಿರ್ತಾರೆ. ಅದು ಸರ್ಕಾರಿ ಭೂಮಿ ಆಗಿರ್ತದೆ. ಆದರೆ ಅಲ್ಲಿರ್ತಕ್ಕಂಥ ಸವರ್ಣೀಯರು ಅಲ್ಲಿ ದಲಿತರಿಗೆ ಒಂದು ಈ ಊರಲ್ಲಿ ಜಾಗನೇ ಕೊಡ್ದಿರ ಬೇರೆ ಸಾರ್ವಜನಿಕ ಒಂದು ಸ್ಥಳದಲ್ಲಿ, ಸರ್ಕಾರಿ ಸ್ಥಳದಲ್ಲಿ ಕಟ್ಕೊಂಡಿರೋ ತನಕ ಜಮೀನು ಕೂಡ ಅದು ಒಂದು ನಮ್ಮ ಇದಕ್ಕೆ ಮಕ್ಕಳಿಗೆ ಆಟದ ಮೈದಾನಕ್ಕೆ ಮೀಸಲಿಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಹಾಕಿ, ಅದು ನಾವು ಈಗಾಗಲೇ ಮೇಡಮ್ ಅವರಿಗೆ ಮನವಿ ಕೊಟ್ಟರು ಕೂಡ ಅದು ಬಂದು ಅವರಿಗೆ ಮಂಜೂರಾಗಿದೆ. ಅದರಿಂದ ಆ ಇದನ್ನ ವಜಾ ಮಾಡಿ ಮಕ್ಕಳ ಮೈದಾನ ಆಟದ ಒಂದು ಇದನ್ನು ವಜಾ ಮಾಡಿ ನಮ್ಮ ದಲಿತರಿಗೆ ಅಲ್ಲಿ ಕಟ್ಕೊಂಡಿರ್ತಕ್ಕಂಥ ಮನೆಗಳಿಗೆ ಅವರು ಪರ್ಮನೆಂಟ್ ಆಗಿ ಒಂದು ಮನೆಗಳನ್ನ ಕಟ್ಕೊಳ್ಳೋಕ್ಕೆ ಸಾಗುವಳಿ ಇದು ಹಕ್ಕುಪತ್ರ ಮತ್ತು ಅದನ್ನ ಸರ್ಕಾರದಿಂದ ಭೂ ಪರಿವರ್ತನೆ ಮಾಡಿಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ಏನಿ ದಿನ ಯಲವಳ್ಳಿ ಗ್ರಾಮದ ಒಂದು ದಲಿತ ಜನಾಂಗ ಅಲ್ಲಿ ಒಂದು ನಿವೇಶನ ರಹಿತರಿಗೆ ಹೆಚ್ಚಾಗಿ ಕುಟುಂಬಗಳು ಕೊಡ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಸುಮಾರು ದಿನಗಳಿಂದ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆಯೇ ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ಮೊನ್ನೆ ಇಲ್ಲಿ ತಹಶೀಲ್ದಾರ್ ಮೇಡಮ್, ತಹಶೀಲ್ದಾರ್ ಅವರ ಒಂದು ಕಚೇರಿ ಮೂಲಕ ಸುಮಾರು ಅರ್ಜಿಗಳನ್ನ ಸಹ ನೀಡಿರ್ತಾರೆ. ಈಗ ವಿಚಾರ ಏನು ಅಂತಂದ್ರೆ, ಸುಮಾರು ವರ್ಷಗಳ ಹಿಂದೆ ಸದರಿ ಗ್ರಾಮದಲ್ಲಿ ಒಂದು ಹಳೆ ಏಕೆ ಕಾಲೋನಿ ಅಂತಂದ್ಬಿಟ್ಟು ಇರ್ತದೆ. ಅಲ್ಲಿ ಏನಾಗ್ತದೆ ಅಂತಂದ್ರೆ, ನಾನಾ ರೀತಿಯ ಒಂದು ಸಾಂಕ್ರಾಮಿಕ ರೋಗಗಳು ಬಂದು ಅವರನ್ನ ಅಲ್ಲಿ ಊರಿಂದ ನೀವು ಇಲ್ಲಿರೋದ್ ಬೇಡ ಅಂತಂದ್ಬಿಟ್ಟು ಬೇರೆ ಸ್ಥಳಾಂತರ ಮಾಡ್ತಾರೆ. ಅಲ್ಲಿನ ಏನು ಹಿರಿಯ ಗ್ರಾಮದ ಸವರ್ಣೀಯ ಮುಖಂಡರು ಅವರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಒಂದು ಅವರನ್ನ ವಂಚನೆ ಮಾಡಿ ಒಂದು ಸರ್ಕಾರಿ ತೋಪಲ್ಲಿ, ಯಾಕೆ ಅಂತಂದ್ರೆ ಅಲ್ಲಿ ಅವ್ರ ಮನೆಗಳು ನಿರ್ಮಿಸ್ಕೊಂಡ್ರು ಕೂಡ ಅವ್ರಿಗೆ ಅಲ್ಲಿ ಮಂಜೂರಾಗಲ್ಲ ಅನ್ನೋ ವಿಚಾರ ಅವ್ರಿಗೆ ಗೊತ್ತು. ಪಾಪ ಈ ಬಡಪಾಯಿಗಳಿಗೆ ಗೊತ್ತಿಲ್ಲ ಅದು ವಿಚಾರ ಯಾವ ರೀತಿ ಏನು ಅಂತಂದ್ಬಿಟ್ಟು. ಆದ್ರೆ ಅವರಲ್ಲಿ ಸಣ್ಣ ಪುಟ್ಟ ಒಂದು ಮನೆಗಳನ್ನ ನಿರ್ಮಿಸ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಯಾವಾಗ ಈ ವಿಚಾರ ಅವ್ರಿಗೆ ಗೊತ್ತಾಗಲ್ಲ ಅನ್ನೋದು ವಿಚಾರ ಗೊತ್ತಾಗಿ ಪಕ್ಕದಲ್ಲೇ ಇರೋ ಒಂದು ಏನು ಸರ್ಕಾರಿ ಬೀಳಲ್ಲಿ ಒಂದು ನಿವೇಶನ ರೈತರಲ್ಲಿ ಒಂದು ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡು ಜೀವನ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಸದರಿ ಗ್ರಾಮದ ಏನು ಅವರನ್ನ ಮನೆಗಳು ನಿರ್ಮಾಣ ಮಾಡ್ಕೊಳ್ಳಿ ಅಂತಂದು ಕೇಳಿರ್ತಾರ. ಅವರೇ ಅವ್ರಿಗೆ ಗೊತ್ತಿಲ್ದಿರಾನೆ ವಂಚನೆ ಮಾಡಿ ಆ ಒಂದು ಎರಡು ಒಂದು ಸರ್ಕಾರಿ ಬೀಳುಗಳನ್ನ ಮೊನ್ನೆ ಏನು BEO ಅವರ ಒಂದು ಸುಪರ್ದಿಗೆ ಆಟದ ಮೈದಾನಕ್ಕೆ ಅಂತಂದ್ಬಿಟ್ಟು ಇದ್ ಮಾಡ್ತಾರೆ. ಬಟ್ ಅವರು ಅವ್ರ ಇಂಟೆನ್ಷನ್ ಅಲ್ಲಿ ಆಟದ ಮೈದಾನ ಅಂತಂದ್ಬಿಟ್ಟು ಆಗ್ಬೇಕು ಅನ್ನೋ ಒಂದು ಇದೇ ಇಲ್ಲ. ಗ್ರಾಮದಲ್ಲಿ 3 ಸರ್ಕಾರಿ ಬಿಲ್ಡಿಂಗ್ಗಳಿದಾವೆ, ಏನು ಶಾಲೆಗಳಿದಾವೆ, 3 ಸರ್ಕಾರಿ ಬಿಲ್ಡಿಂಗ್ಗಳು. ಮೇಡಮ್ ಅವ್ರು ಕೂಡ ಅದನ್ನ ಪರಿಶೀಲನೆ ಮಾಡ್ಬೋದು. ಅಲ್ಲಿ ಮಕ್ಕಳು ಬಂದು ಯಾವುದೇ ರೀತಿ ಆಟನೂ ಇದೆ, 10 ಗುಂಟೆ ಇದೆ, 10ರಿಂದ 12 ಗುಂಟೆ ಆಟದ ಮೈದಾನನೂ ಇದೆ. ಆದ್ರೆ ಅಲ್ಲಿ ಬರ್ತಾ ಇರೋರು ಶಾಲೆ ಸದರಿ ಏನು ಸ್ಥಳೀಯವಾಗಿ ಯಾವುದೇ ವಿದ್ಯಾರ್ಥಿಗಳಲ್ಲಿ ಶಾಲೆಗೆ ಬರ್ತಾ ಇಲ್ಲ. ಅವ್ರು ಯಾರು ಒರಿಸ್ಸಾದವರು ಇಲ್ಲಾಂದ್ರೆ UPನವರು ಒಂದು ಇದರಲ್ಲಿ ಕೋಳಿ ಫಾರಂ ಅಲ್ಲಿ ಜೀವನ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆ ಒಂದು ಅಲ್ಲಿನ ಮಕ್ಕಳನ್ನ ಡೈಲಿ ಟೀಚರು ಗಾಡಿಯಲ್ಲಿ ಹಾಕೊಂಡು ಬಂದು ಇಲ್ಲಿ ಶಾಲೆಯಲ್ಲಿ ಇದ್ ಮಾಡಿ ಶಾಲೆ ಅಟೆಂಡ್ ಅಲ್ಲಿ ಒಂದು ಶಿಕ್ಷಣ ನೀಡಿ ಮತ್ತೆ ಅದನ್ನ ಕೋಳಿ ಫಾರ್ಮ್ ಕರ್ಕೊಂಡು ಹೋಗಿ ಬಿಡುವಂತ ವ್ಯವಸ್ಥೆ ಅಲ್ಲಿದೆ. ಆದ್ರೆ ಇವ್ರನ್ನೆಲ್ಲ ಅಲ್ಲಿ ಬದುಕಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ, ದಲಿತರು ಯಾವುದೇ ರೀತಿ ಅಲ್ಲಿ ಅಭಿವೃದ್ಧಿ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರನ್ನ ವಂಚನೆ ಮಾಡಿ ಸರ್ಕಾರದಿಂದಾನೇ ಒಂದು ಪಾಣಿ ಕೂರಿಸ್ತಾರೆ, ಏನು ಆಟದ ಮೈದಾನಕ್ಕೆ ಅಂತ. ಯಾವುದೇ ರೀತಿ ಅಲ್ಲಿ ಮಕ್ಕಳಿದ್ದು ನಿಜವಾಗಿಯೂ ಕೂಡ ಆಟದ ಮೈದಾನ ಅಲ್ಲಿ ಅವಶ್ಯಕತೆ ಇದೆ ಅಂತಂದ್ರೆ ಅದಕ್ಕೆ ಸಂಪೂರ್ಣವಾದ ಸಪೋರ್ಟು ನಮ್ದು ಇರ್ತದೆ. ಆದ್ರೆ ಅಲ್ಲಿ ಅವ್ರನ್ನ ವಂಚನೆ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾತ್ರ ಒಂದು ಅವರು ಆ ಒಂದು ಪಾಣಿಗಳನ್ನ ಮೈದಾನಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾರೆ ಮೇಡಮ್. ನಿಜವಾಗಿಯೂ ಕೂಡ ಸುಮಾರು ಸುಮಾರು ಎಕರೆಗಳಲ್ಲಿ ಸುತ್ತಮುತ್ತಲು ಕೂಡ ಹಾಕೊಂಡಿದ್ದಾರೆ. ಸುಮಾರು ಸರ್ಕಾರಿ ಜಾಗಗಳನ್ನ, ಸರ್ಕಾರಿ ಭೂಮಿಗಳನ್ನ 60ರಿಂದ 70 ಎಕರೆಗಳು ಅವ್ರು ಹಾಕೊಂಡು ಅಲ್ಲಿ ಏನು ಉಳುಮೆ ಮಾಡ್ತಾ ಇದ್ದಾರೆ. ಆದ್ರೆ ಬಡಪಾಯಿಗಳು ಒಂದು ಮನೆ ಕಟ್ಕೊಂತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ರೆ ಅದಕ್ಕೆ ಅವರು ವಿರೋಧ. ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ಬದುಕ್ಬೇಕು? ದಲಿತರು ಬದುಕೋದೇ ಬೇಡವಾ ಅಲ್ಲಿ? ಆ ಊರುಗಳಲ್ಲಿ ದಲಿತರು ಬದುಕೋದೇ ಬೇಡವಾ? ಯಾವ ರೀತಿ ಅವರನ್ನ ವಂಚನೆ ಮಾಡಿ ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ ಅಂತಂದ್ರೆ ತಾವು ದಯವಿಟ್ಟು ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಅವರಿಗೆ ಏನು ಸರ್ಕಾರದಿಂದ ಏನು ಅವರಿಗೆ ಯೋಜನೆಗಳು ಇದು ನಿವೇಶನಗಳನ್ನ ನೀಡೋದಕ್ಕಾಗ್ಲಿ ಅಲ್ಲಿ ಮನೆಗಳನ್ನ ನಿರ್ಮಿಸ್ಕೊಳ್ಳೋದಕ್ಕೆ ಯಾವ ರೀತಿ ಅವರಿಗೆ ಅವಕಾಶ ಇದೆಯೋ ಅದನ್ನ ತಾವಂದ್ರೆ ದಯವಿಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಯಾಕೆ ಅಂತಂದ್ರೆ ಈಗಾಗ್ಲೇ ಇದು ವಿಚಾರ ತುಂಬಾ ಸೂಕ್ಷ್ಮವಾಗಿ ದೊಡ್ಡ ಮಟ್ಟಕ್ಕಾಗಿದೆ. ಇಲ್ಲ ಅಂದ್ರೆ ತುಂಬಾ ಅಲ್ಲಿ ಒಂದು ಕೋಮು ಗಲಭೆಗಳು ಪ್ರಾರಂಭ ಆಗುವ ಒಂದು ಅವಕಾಶಗಳು ಕೂಡ ಹೆಚ್ಚಾಗಿದೆ. ಯಾಕೆ ಅಂತಂದ್ರೆ ಅವರು ಏನೋ ಕೂಲಿನಾಲಿ ಮಾಡ್ಕೊಂಡು ಅಲ್ಲಿ ಜೀವನ ಮಾಡೋರು, ಅವ್ರು ಏನು ಈಗ ಏನು ಗೊತ್ತಾಗಲ್ಲ ವಿಚಾರಗಳು, ಯಾವ ರೀತಿ ಏನ್ ಮಾಡ್ಬೇಕು ಏನು ಅಂತ. ಈಗ ಮೊನ್ನೆ ಒಂದು ನಿವೇಶ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರು ಹೋಗಿದ್ದಾರೆ, ನಿಮ್ ಮನೆಗಳನ್ನೆಲ್ಲ ತಳ್ಳಾಕ್ತೀವಿ ಅಂತಂದ್ಬಿಟ್ಟು. ಎಲ್ಲಿ ಹೋಗ್ಬೇಕು ಅವರು? ಬೀದಿ ಪಾಲಾಗ್ಬೇಕಾ? ಏನ್ ಮಾಡ್ಬೇಕು? ಈಗ ಆ ಕಡೆ ಇರೋ ಹಳೆ ಕಾಲೋನಿ ಕೂಡ ಇಲ್ಲ ಅವ್ರಿಗೆ, ಇದು ಅವ್ರು ಕೊಟ್ಟಿರೋ ಜಾಗಗಳು ಇಲ್ಲ. ಯಾವ ಕಡೆ ಹೋಗ್ಬೇಕು? ಊರೇ ಖಾಲಿ ಮಾಡ್ಬೇಕಾ? ದಲಿತರಲ್ಲಿ ಇರೋದೇ ಬೇಡವಾ? ಈ ರೀತಿ ಸಮಸ್ಯೆಗಳಿದಾವೆ. ಅಂದ್ರೆ ದಯವಿಟ್ಟು ಅದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಅವರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ನಮ್ಮ ಸಂಘಟನೆಯಿಂದ ಮನವಿ ಮಾಡ್ತಾ ಇದೀವಿ.